ಅಂತ ಹೇಳ್ಬೇಕಾಗಿತ್ತಂತೆ.
ನೋಡಿ, ನನ್ನ ಮಗ ಗಾಡಿ ಓಡಿಸ್ತವನಾಲೆ.
ಅಲ್ಲ, ತಪ್ಪು.
ಒಂದೂವರೆ ವರ್ಷ ಆಗಿಲ್ಲ ಇನ್ನ.
ಬರೀ ಇಷ್ಟ ಇಲ್ದವ್ರು ಬಲಾತ್ಕಾರ ಯಾಕೆ ಮಾಡಬೇಕು?
ನೋಡಿ, ನನ್ನ ಹೆಂಡತಿ ಹೋಗ್ಬಿಟ್ಟವಳೆ. ಸೂರ್ಯ, ಮಿಸ್ಟರ್ ಸೂರ್ಯ, ಇವಾಗ ಯಾಕೆ ಬಂದೆ? ಹೋಗು, ನಾವು ಉಪ್ಪಾಗಂಟು ಬರಬೇಡ. ಸ್ನೇಹಿತರೆ, ಗುಡ್ ಮಾರ್ನಿಂಗ್. ದಿನಾಂಕ 21/9/25. ಇವಾಗ ಎದ್ದೆ, 8:35 ಆಗಿದೆ ಬೆಳಗ್ಗೆ. ಸಂಡೇ ಸ್ಪೆಷಲ್ ಇವತ್ತು. ನನ್ನ ಹೆಂಡ್ತಿ ಇವಾಗ ಕಾಫಿ ಕೊಟ್ಟವಳೆ. ಕಾಫಿ ಕುಡ್ಕೊಂಡು ಗಾಡಿ ತೊಳಿಬೇಕು. ಬನ್ನಿ, ಗಾಡಿ ತೊಳೆಯೋಣ. ಗಾಡಿ ತೊಳೆಯೋಣ ಅಂತ ಎಲ್ಲ ನೀರು ಹೊಡಿತಾ ಇದೆ ಮುಂದೆಗಡೆ, ಆಮೇಲೆ ಸೈಡೆಲ್ಲ ತೊಟ್ಟಿಗೆಲ್ಲ ನೀರು ಹೊಡ್ಕೊಂಡೆ ಫಸ್ಟು. ತೊಟ್ಟಿಗೆ ಸೈಡಲ್ಲಿ ಕೆಳಗಡೆ ಎಲ್ಲ ನೀರು ಹೊಡಿತಾ ಇದೆ ನೀಟಾಗಿ, ಮಣ್ಣು ಗಿಣ್ಣೆಲ್ಲ ಹೋಗಂಗೆ. ಅವೆಲ್ಲ ಮಣ್ಣೆಲ್ಲ ಕಚ್ಕೊಂಡಿತ್ತು ವೀಲ್ ಹಿಂದೆಗಡೆ ಎಲ್ಲ. ಅವೆಲ್ಲ ನೀಟಾಗಿ ನೀರು ಹೊಡೆದು ಮಣ್ಣೆಲ್ಲ ಹೋದ್ಮೇಲೆ ಶಾಂಪು ಹಾಕೊಂಡು ಬಟ್ಟೆ ತಗೊಂಡು ಒರೆಸ್ತಾ ಇದೆ ಎಲ್ಲನೂ. ಶಾಂಪು ನೀರಲ್ಲಿ ಉಜ್ಜೆ. ವೀಲ್ ಕ್ಯಾಪ್ ಎಲ್ಲನೂ ಉಜ್ಕೊತಾ ಇದೆ ನೀಟಾಗಿ. ಎಲ್ಲ ವೀಲ್ ಕ್ಯಾಪು ನಾಲ್ಕು ಸೈಡ್ದು ವೀಲ್ ಕ್ಯಾಪ್ ಎಲ್ಲ ಉಜ್ಕೊಂಡೆ. ಮತ್ತು ಕ್ಯಾಬಿನು ಗ್ಲಾಸು ಮುಂದೆಗಡೆ ಫ್ರಂಟ್ ಗಿಂಟ್ ಎಲ್ಲನೂ ಉಜ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಶಾಂಪು ನೀರಲ್ಲೆಲ್ಲ ಉಜ್ಕೊಂಡೆ ನೀಟಾಗೆಲ್ಲ ಒರೆಸ್ಕೊಂಡು ಗಾಡಿ ಎಲ್ಲ ತೊಳ್ಕೊಂಡೆ. ಇದೇ ನಮ್ಮ ಮನೆ ವ್ಯೂ ಈ ಥರ ಐತೆ ನೋಡಿ. ತೊಟ್ಟಿ ಒಳಗೆಲ್ಲ ನೀರು ಹೊಡ್ಕೊತಾ ಇದೆ ನೀಟಾಗಿ. ಮೇಲ್ಗಡೆಯಿಂದೆಲ್ಲ ಎಲ್ಲ ವೈಟ್ ಪಟ್ಟಿ ಎಲ್ಲ ಮೂಟೆ ಎಲ್ಲ ಹಾಕ್ಬಿಟ್ಟು ಧೂಳೆಲ್ಲ ತುಂಬ್ಕೊಬಿಟ್ಟಿತ್ತು. ನೀಟಾಗಿ ಮೇಲ್ಗಡೆಯಿಂದೆಲ್ಲ ನೀರು ಹೊಡ್ಕೊಂಡು ಕೆಳಗಡೆ ಎಲ್ಲ ಹೊಡ್ಕೊಂಡು ನೀರೆಲ್ಲ ಹೊಡೆದೆ ಫುಲ್ಲು ನೀಟಾಗಿ. ತೊಟ್ಟಿಗೆ ಸೈಡ್ಗೆ ಮೇಲ್ಗಡೆ ಎಲ್ಲ ನೀರು ಹೊಡೆದೆ. ಆಮೇಲೆಲ್ಲ ಪೊರ್ಕೆ ತಗೊಂಡು ಕೆಳಗಡೆ ಇದ್ದು ಧೂಳು ಗೀಳು ಕಸ ಗಿಸ ಎಲ್ಲನೂ ಆಚೆ ಗುಡ್ಸೋಣ ಅಂದ್ಬಿಟ್ಟು ಎಲ್ಲ ನೀರು ಹಿಡ್ಕೊಂಡು ಹಂಗೆ ಗುಡಿಸ್ತಾಯಿದ್ದೆ. ನೀರು ಜೊತೇಲಿ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಮುಂದೆಗಡೆ ಕ್ಲೀನ್ ಮಾಡೋಣ ಅಂತ ಹೋದೆ. ಮುಂದ್ಗಡೆ ಒಳಗಡೆ ಎಲ್ಲ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಒರೆಸ್ತಾಯಿದ್ದೆ. ಒಳಗಡೆ ಮ್ಯಾಟ್ ಗೀಟೆಲ್ಲ ಈಚೆಗೆ ಎತ್ತಾಕ್ಬಿಟ್ಟು ಒರೆಸ್ತಾಯಿದ್ದೆ. ಎಲ್ಲ ಒರೆಸ್ಕೊಂಡಾದ್ಮೇಲೆ ಮ್ಯಾಟ್ ತೊಳಿಬೇಕಾಯ್ತು. ಮ್ಯಾಟ್ ತಗೋಗಿ ಹಾಕ್ಬಿಟ್ಟು ಮ್ಯಾಟೆಲ್ಲ ನೀಟಾಗಿ ತೊಳ್ಕೊಂಡು
ಗತಿ
ವಿಸಿಟಿಂಗ್ ಕಾರ್ಡು ಗಾಡೀಲೇ ಇತ್ತು, ಕವರ್ ಇರಲಿಲ್ಲ.
ಗಾಡಿ ಇದು
ಮನೆಗೆ ಕವರ್ಗೆ ಹಾಕ್ಬಿಟ್ಟು ಎತ್ತಿಕೊಂಬಿಟ್ಟು ಕೊಟ್ಟೆ.
Visiting card.
ಸ್ನೇಹಿತರೆ, ಟಿಫನ್ ಮಾಡ್ಕೊಂಡು ಕೂತಿದ್ದೆ ಮನೇಲಿ. ಟೈಮು 10:33 ಆಗಿದೆ. ಮೇವು ತರಕ್ಕೆ ಹೋಗ್ಬೇಕು. ನಮ್ಮ ಅಪ್ಪ ನಮ್ಮಮ್ಮ ಹೋಗಿ ಮೇವು ಕೋದಿದ್ರು, ಸೀಮೆ ಹುಲ್ಲು ಹೋಗಿ ಹಾಕೋ ಬರಬೇಕು. ಹೋಗೋಣ ಬನ್ನಿ. ನನ್ನ ಮಗನ್ನ ಕರ್ಕೊ ಹೋಯ್ತಾ ಇದ್ದೀನಿ ಜೊತೆಲಿ, ನಿಮಗೆಲ್ಲ ಇಂಟ್ರಡ್ಯೂಸ್ ಮಾಡ್ತೀನಿ. ನನ್ನ ಮಗನ್ನು ಕರ್ಕೊ ಹೋಯ್ತಾವನಿ ಜೊತೆಲಿ ಮೇವು ತರೋಕೆ. ನೋಡ್ತಾವನೆ, ಏನೋ ಮಾಡ್ತಾವನಲ್ಲ ಫೋನಲ್ಲಿ ಅಂತ. ಓಡಿಸು ಗಾಡಿ ಓಡಿಸು. ತೇಜು ಆಯ್ ಮಾಡು. ಮಾಡ್ತಾವ್ ನೋಡಿ, ಆಯ್ ಮಾಡ್ತಾವನೆ. ಎಲ್ಲರೂ ಆಯ್ ಮಾಡಿ.
ಆಯ್ ಮಾಡು ಮನೆ, ಆಯ್ ಮಾಡಲಿ.
ಆಯ್ ಆಯ್ ಮಾಡಿ ಎಲ್ಲರಿಗೂ.
ಆಯ್.
ಅವನೇ ಮಾಡ್ತಾನೆ ನೋಡ, ಆಯ್ ಮಾಡ್ತಾವ್ ನೋಡಿ. ಸ್ನೇಹಿತರೆ, ಬಂದಿದ್ದೀವಿ ಇಲ್ಲಿ ಸೀಮೆ ಹುಲ್ಲು ಹಾಕೊಂಡು ಹೋಗೋಕೆ.
ಹಿಂದಕ್ಕೆ ಡೋರ್ ತೆಗೆ.
ನಮ್ಮ ಅಪ್ಪ ಎತ್ಕೋತವ್ರೆ, ಅಲ್ಲಿ ನಾಟಿ ಮಾಡ್ತವ್ರೆ, ರಾಗಿ ನಾಟಿ.
ಎತ್ತಾಕೋ.
ಹಿಂಗೆ ಹಿಡ್ಕೊ. ಸ್ನೇಹಿತರೆ, ಮೇವೆಲ್ಲ ತಂದು ಹಾಕಿದ್ದಾಯ್ತು. ಅದೊಂದು ಇಲ್ಲ, ಅದೊಂದೈತೆ ಅಷ್ಟೇ, ಮುಗೀತು.
ನೀವು ಮಾಡ್ಬಿಟ್ಟು ಹೋಗಿದ್ರು ನಾನು ಅದಕ್ಕೆ ನಿನ್ನ ಇರ್ತಿದ್ದಿಲ್ಲ. ಮುಡಿಕೆ ಮರಿತಾವ ಅರ್ಧ ಸತ್ತ ಎತ್ತಿದ್ದ ಕರೆಕ್ಟಿಗೆ ಹೊಂಟೋದವನು ಅಂತ ಹೇಳ್ಬೇಕಾಗಿತ್ತಂತೆ.
ಹೋಗೋಣ ಬನ್ನಿ ಮನೆ ಹತ್ರಕ್ಕೆ. ನೋಡಿ, ನನ್ನ ಮಗ ಗಾಡಿ ಓಡಿಸ್ತವನಲ್ಲ, ಒಂದು ಓಡಿಸು.
ಅಲ್ಲ ತಪ್ಪು ನೀವು ಅಲ್ಲ, ಬರೀ ಇಷ್ಟ ಇಲ್ದವ್ರು ಬಲಾತ್ಕಾರ ಯಾಕೆ ಮಾಡ್ಬೇಕು? ಕೇಳಿ ಅದ್ಲಿದೆ.
ಮೇವೆಲ್ಲ ಹಾಕೊಂಡು ನಮ್ಮ ಮನೆಗೆ ಹೋಯ್ತಾ ಇರೋ ರೋಡ್ ಇದು. ನಮ್ಮ ಮನೆಗೆ ಹೋಗೋ ರೋಡು. ಮನೆ ಹತ್ರ ಹೋಯ್ತಾ ಇದೆ. ನನ್ನ ಹೆಂಡ್ತಿ ನನಗೆ ಗೊತ್ತಿಲ್ದಂಗೆ ವೀಡಿಯೋ ಮಾಡ್ಕೊಂಡು ನಿಂತಿದ್ಲು. ಹಂಗೆ ಮನೆ ಹತ್ರ ಹೋಗ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ತೆ. ಸ್ನೇಹಿತರೆ, ಮೇವೆಲ್ಲ ಹಾಕೊ ಬಂದಿದ್ದೀನಿ, ಗಾಡೀಲಿ ಐತೆ, ಅಲ್ಲಿ ಹಳೇದೈತೆ, ಅದು ಖಾಲಿ ಆದಮೇಲೆ ಆಮೇಲೆ ಇದು ಎತ್ತಾಕ್ಬೇಕು.
ಅಲ್ಲಿ ನಮ್ಮಮ್ಮ ಬರ್ತಾವ್ರು ನೋಡಿ ಅಲ್ಲಿ. ಗಾಡಿ ಒರ್ಸೋದು, ಬಟ್ಟೆ ತೊಳಿತಾವಳೆ. ಹಾಂ, ಬಾಯ್.
ಆಡ್ತಾವನೆ.
ಕಿತಾಪತಿ ಮಾಡ್ತಾನೆ.
ಕಿತಾಪತಿ ಕಿತಾಪತಿ.
ಕಿತಾಪತಿ ಕಿತಾಪತಿ. ಏನು ಮಾಡಿಲ್ಲ ಕಣವ ನೀನು?
ಯಾರು ದಡಪ್ಪ ಏನೋ ಹೇಳ್ತಾರೆ ತಗೋ.
ಯಾರು? ಫೋನಲ್ಲಿ ವೀಡಿಯೋ ಮಾಡ್ತಾನೆ, ಯೂಟ್ಯೂಬ್ಗೆ ಹಾಕ್ತೀನಿ ನಿನ್ನವೇ.
ಹಲೋ ದಡಪ್ಪ, ಇವತ್ತು ಏನು ಮಾಡೋಕಿಲ್ಲ. ಮೋರಿ ಒಳಗೆ ಬೀಳ್ತಾರೆ ನೋಡ್ಕೊ. ದನಗಳಿಗೆ ಮೇವು ಹಾಕ್ಬಿಟ್ಟು ಊಟ ನಾಷ್ಟ ಏನು ಮಾಡ್ಬೇಡಿ, ಸ್ನಾನ ಮಾಡ್ಕೊಂಡು ಮನಿಕೊಬಿಡಿ ಅಂತ ಅದೇ. ಹ್ಞೂ ಆಯ್ತು.
ತೇಜು.
ಆಯ್ತು.
ತೇಜು.
ಲೇ ಕಲಕ್ ಬೇಡ ಬಿಡ್ಲಾ ಲೇ, ನೆಗಡಿ ಗಿಡಿ ಆದದು. ಹಾ.
ತೇಜು.
ಎಲ್ಲ ಎಲ್ಲ ಗೊತ್ತಾ?
ಬಾ.
ಟೆಂಪೋಗ ತಗೋಗ್ ತಂದು ತಂದು ಅಲೆ ಬೀಳ್ತವೆ ಸರಿಯಾಗಿ ಏಟಿಲಿ ಲೇ ಬೀಳ್ತವೆ. ಏಯ್ ಹೊಡಿತೀನಿ, ಸರಿಯಾಗಿ ಬೀಳ್ತವೆ ಗೇಟು. ನಡಿಯಾ, ನಡಿ ನಡಿ ಅಲ್ಲಿ ನಿಮ್ಮ ಅಪ್ಪನ ತಲೆ.
ಸುಳ್ಳು ಸುಳ್ಳು ಹೇಳ್ತಾವನೆ.
ಬರೀ ಸುಳ್ಳು ಹೇಳ್ತಾರೆ. ನಿಮ್ಮ ಅಣ್ಣನ ನಿಮ್ಮ ಅಣ್ಣನಿಗೆ ಸಂತಸನು ಹಾಲು ಕೊಡ್ರೆ ಇಲ್ಲ ಅಂತಾರೆ, ಅನ್ನ ಉಂಡಾದ್ರೆ ಇಲ್ಲ ಅಂತಾನೆ.
ಎಲ್ಲ ಹೊಡಿ ಹೊಡಿ ಹೊಡಿತೀನಿ, ನಡಿ ನಡಿ ಆ ಕಡೆ ಅಡೆ.
ಅವನ ಎತ್ಕೊತಾವ್ ಹೊಡಿತೀನಿ ಅಂತ.
ಹೊಡಿಯ ನಡಿಲಾ.
ಕೈ ಕುಯ್ಕತ್ತೆ ನಡಿ.
ಕೊಡ್ನೆ ಚಿಕ್ಕದ ಮೇಲೊಂದ ಕೊಡ್ನೆ ಕೊಟ್ನೆ ಕೊಡ್ನೆ ಅಲ್ಲ ಕೊಟ್ಟ ಅಂದ್ರೆ ಚಿಕ್ಕದೇ ಹಂಗೆ.
ವಿಳ್ಯದೆಲೆ ಇದ್ದಾವೆ.
ಅವೇ ಮಗ ಎಲೆ ಕೊಟ್ಟು ಚೆನ್ನಾಗಿಲ್ವಾ
ವಿಡಿಯೋ ಮಾಡ್ತಾರೆ ನಿನ್ನೆ.
ಇವನಿಯೇ ಫೋನ್ಯ
ನಾಲ್ಗೆ ಕಚ್ಚಿರೋದು ಹಂಗ್ ನೋಡ್ಲಾ, ಹಂಗ್ ನೋಡ್ಲಿ ನಿಮ್ಮ ಅಪ್ಪನ ಕಡೆಗೆ ಸೊಳ್ಳೆ ಕಚ್ಚಿರೋದು ತೋರಿಸ್ಲಾ?
ಇಲ್ಲಿ ಯಾವ
ಸೊಳ್ಳೆ ಅದು ಹೆಂಗೋ ಕಚ್ಚಾಕ್ತಾರ ಮಗ.
ಫ್ಯಾನ್ ಹಾಕರು ಕಚ್ತವೆ ಅಪ್ಪು.
ಫ್ಯಾನ್ ಎಲ್ಲ ಒಳಗಿಲ್ಲ, ಈಚೆ ಕಡೆ ಕಚ್ಚಿದ್ದು.
ಹಾ ಹಾ,
ಅಪ್ಪ ಮಾಡ್ತಾವೋ ಇಲ್ಲ ಮದ್ವೆ ಮಾಡ್ತಾವೋ, ನಮ್ಮ ಮನೇಲಿಲ್ಲ.
ಯಾರು ಬಿಟ್ಟಿದ್ದು? ಸ್ವಲ್ಪ ಈಗ ಸರಿ ನೀರು
ಏ ಅಲ್ಲೆಲ್ಲ ಮೋರಿದು
ಎಲ್ಲ ನೀರು ಆನ್ ಮಾಡ್ಬಿಟ್ಬಿಟ್ಟಿದ್ರು ಬೆಳಗ್ಗೆ ನೆಲವೆಲ್ಲನೂ ಮೋರಿಗೆ ಎಲ್ಲ ಬಂದ್ಬಿಟ್ಟೆ.
ಅವರ ಅಲ್ಲಿಂದ ಸುನತ ಮನೆ ಗಂಟ ಬಿಟ್ಟಿದ್ರು.
ಇಲ್ಲ. ಈ ಅಪ್ಪಾಜಿ ಏನೋ ತೊಟ್ಟಿ ತೊಳಿತಾ ಇದಾರೇನೋ, ತೊಟ್ಟಿ ನೀರೇನೋ ಆನ್ ಮಾಡೋರು ನೋಡಲ್ಲಿ.
ಈ
ಗೊತ್ತಾಯ್ತದೆ.
ನೋಡಿ, ನಾನು ಹೆಂಡ್ತಿ ಹೂವು ಕುಯ್ತಾವಳೆ.
ಬಿಸಿಲು ಬೇರೆ ಬತ್ತು, ಈಗ ಯಾಕೆ ಬಂದೆ? ಏ ಮಿಸ್ಟರ್ ಸೂರ್ಯ, ಇವಾಗ ಯಾಕೆ ಬಂದೆ? ಹೋಗು.
ಎರಡು ಗೆರೆಗೂ ಒಂದೊಂದು ಕಾಲ ಹಾಕೊಂಡು.
ಏ ಸೂರ್ಯ, ಮಿಸ್ಟರ್ ಸೂರ್ಯ, ಇವಾಗ ಯಾಕೆ ಬಂದೆ? ಹೋಗು, ನಾವು ಉಪ್ಪಾಗಂಟ್ ಬರ್ಬೇಡ.
ಒಬ್ಬ ಕಾಲು ಜಾಕ ಒಳಗಂಟು.
ಕಾಲೆಲ್ಲ ನೋಡ್ಬಾರ್ದು, ಪೈರ್ ಮಾತ್ರ ನೋಡ್ಕೊಂಡು ಉಪ್ಪಾಗ್ತಾ ಇರ್ಬೇಕು ಸುಮ್ಮನೆ.
ಏನ್ ಡೈಲಾಗ್ ಹೇಳ್ದಪ್ಪ?
ಸ್ನೇಹಿತರೆ, ಪೇಟೆ ಹುಡುಗಿ ಹಳ್ಳಿ ಲೈಫು. ಬೆಂಗಳೂರಿಂದ ಬಂದ್ಬಿಟ್ಟು ಉಪ್ಪಾಕ್ತಾಳೆ ನೋಡಿ ನನ್ನ ಹೆಂಡತಿ. ರಾಗಿಗೆ ಉಪ್ಪಾಕ್ತಾಳೆ.
ಈ ಡೈಲಾಗ್ ಹೆಂಗ್ ನೆನಪಾಯ್ತು?
ನೆಮ್ಮದಿ ಎಲ್ಲಿರುತ್ತೆ ಅಂತ ಹುಡ್ಕಾಡ್ತಾ ಇರ್ತೀರಲ್ಲ, ಸಿಟಿಲೇರು ಇರಲ್ಲ, ಬನ್ನಿ ಹಳ್ಳಿಗೆ, ನೆಮ್ಮದಿ ಇಲ್ಲಿದೆ. ಬಂದು ವ್ಯವಸಾಯ ಮಾಡಿ, ಹಳ್ಳೀಲಿ ನೆಮ್ಮದಿ ಸಿಗುತ್ತೆ. ಸ್ನೇಹಿತರೆ, ಟೈಮು 3 ಗಂಟೆ ಆಯಿತು. 11:30ಗೆ ಸ್ಟಾರ್ಟ್ ಮಾಡಿದ್ದು. ರಾಗಿಗೆಲ್ಲ ಉಪ್ಪು ಹಾಕ್ಬಿಟ್ಟು ಇವಾಗ ಹೋಯ್ತಾ ಇದ್ದೀವಿ ಮನೆಗೆ.
ಚಿಕ್ಕವಳೆ ಅಲ್ಲ, ಟೆಂಪೋ ಎತ್ತಬೇಕಂದ್ರೆ ಕಷ್ಟ ತೂಕ ಇರುತ್ತಲ್ಲ. ಅಲ್ಲಿ ಸುಕನ್ಯಂಟಿ ರೋಡಲ್ಲಿ ತಾನೆ, ಕುಮಾರಣ್ಣ ರೋಡಲ್ಲಿ.
ಸ್ನೇಹಿತರೆ, ಮೇವೆಲ್ಲ ಕಿತ್ತಾಕ್ಬಿಟ್ಟು ಇವಾಗ ನುಚ್ಚು ಚಕ್ಕೆ ಬೂಸ ತರಕ್ಕೆ ಹೋಯ್ತಾ ಇದ್ದೀನಿ. ಅದರಲ್ಲೇ ಹಾಕೊ ಬಂದ್ಬಿಡ್ತೀನಿ ಹೋಗಿ. ನುಚ್ಚು ಚಕ್ಕೆ ಒಟ್ಟು ಹಾಕೊ ಬರೋಣ ಅಂತ ಹೋಗಿದ್ದೆ, ಅಂಗಡಿ ಬಾಗ್ಲಾಕಿತ್ತು, ವಾಪಸ್ ಬಂದೆ. ಬರಬೇಕಾದ್ರೆ ನನ್ನ ಹೆಂಡತಿ ವೀಡಿಯೋ ಮಾಡ್ಬಿಟ್ಟವಳೆ, ನನಗೆ ಗೊತ್ತಿಲ್ಲ. ವೀಡಿಯೋ ಹಿಂಗೆ ಬಂದಿದೆ ನೋಡಿ, ಹೆಂಗಿದೆ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ?
ಹೋಗೋಗ ಹೆಂಗ್ ಅಳ್ತಿದೆ ಗೊತ್ತಾ? ಮುಖ ನೋಡ್ಕೊಂಡು. ಅಪ್ಪ ಬಂತು ತೇಜು, ಸಂತಪ್ಪ ಬಂತು, ಮುಗಿತವನೆ ಬಂದ್ಬಿಟ್ಟೆ ಅಂತ.
ಸ್ನೇಹಿತರೆ, ಇವತ್ತಿನ ಸಂಡೇ ಸ್ಪೆಷಲ್ ಕತೆ ಇಷ್ಟ ಆಗಿತ್ತು. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಇಷ್ಟು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Okay friends, bye.